ಸಂಭ್ರಮದ ನಾಗರ ಪಂಚಮಿ ಆಚರಣೆಗೆ ಭರದಿಂದ ಸಾಗಿದ ಪೂರ್ವ ಸಿದ್ಧತೆ. ನಾಡಿನಲ್ಲಿಯೇ ಹೆಣ್ಣು ಮಕ್ಕಳ ದೊಡ್ಡ ಹಬ್ಬವೆಂದು ಆಚರಿಸಲಾಗುವ ನಾಗರ ಪಂಚಮಿ ಹಬ್ಬದ ನಿಮಿತ್ತ ಹುಮ್ನಾಬಾದ್ ತಾಲೂಕಿನ ದುಬಲಗುಂಡಿ ಗ್ರಾಮದ ಮುಖ್ಯ ಮಾರುಕಟ್ಟೆಯಲ್ಲಿ ಜೋಳದ ಅಳ್ಳು ಹುರಿಯುವ ಕಾರ್ಯ ಭರದಿಂದ ಸಾಗಿದೆ. ನಾಗರ ಪಂಚಮಿ ಹಬ್ಬದಂದು ಈ ಭಾಗದ ಜನರು ನೈವೇದ್ಯದ ಜೊತೆಯಲ್ಲಿ ಜೋಳದ ಅಳ್ಳು ನಾಗಣ್ಣ ದೇವರಿಗೆ ಅರ್ಪಿಸುವ ವಾಡಿಕೆ ಇದೆ. ಈ ಹಿನ್ನೆಲೆಯಲ್ಲಿ ದುಬಲಗುಂಡಿ ಗ್ರಾಮಸ್ಥರು ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಗಳ ಜನರು ಇಲ್ಲಿಗೆ ಬಂದು ಜೋಳದ ಅಳ್ಳು ಹುರಿದುಕೊಂಡು ಸಂಭ್ರಮದ ನಾಗರ ಪಂಚಮಿ ಆಚರಣೆಗೆ ಎಲ್ಲಿಲ್ಲದ ಪೂರ್ವ ತಯಾರಿ ನಡೆಸುತ್ತಿದ್ದಾರೆ.
ಏ ರೊಕ್ಕರೆ ಏ ರೊಕ್ಕರೆ ಇಟ್ಕೊಂಡು ನಿಪ್ಪಣ.